ಕೆವಿನ್ನು ನಾವು ಆಚೀಸ್ ಆಕ್ವಾನ ನಡೆಸ್ತಿದ್ದೀವಿ. ಸೊ ಆಚೀಸ್ ಆಕ್ವಾ ಫಾರ್ಮ್ ಬಂದ್ಬಿಟ್ಟು ಮತಿಕೆರೆಯಲ್ಲಿರೋದು ನಮ್ಮದು. ಸೊ ನಮ್ಮದು ಸ್ಪೆಷಲೈಸೇಷನ್ ಬಂದ್ಬಿಟ್ಟು ಫಿಶ್ ಫುಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಸೊ ಫಿಶ್ ಫುಡ್ ಮ್ಯಾನುಫ್ಯಾಕ್ಚರಿಂಗು, ಎಲ್ಲ ಥರ ಫಿಶಿಗೆ ಮ್ಯಾನುಫ್ಯಾಕ್ಚರಿಂಗು ಮತ್ತು ಮೆಡಿಸಿನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಮತ್ತು ನಮ್ಮದು ಫಾರ್ಮ್ ಬಂದ್ಬಿಟ್ಟು ಗೌರ್ಮೆಂಟಿಂದ ಲೈಸೆನ್ಸ್ಡ್ ಆಗಿದೆ. ಸೊ ನಾವು ಫಿಶಸ್ ಬಂದ್ಬಿಟ್ಟು ಕ್ವಾರಂಟೈನ್ ಮಾಡಿ ಸೇಲ್ ಮಾಡೋದು. ಯಾವುದೇ ಫಿಶ್ ಇದ್ದರೂ ಕ್ವಾರಂಟೈನ್ ಮಾಡಿ ಸೇಲ್ ಮಾಡೋದು ನಾವು. ಸೊ ನಮ್ಮದು ಏನೇ ಇದ್ದರೂ, ಡೌಟ್ಸ್ ಇದ್ದರೂ ನಮಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿಕೊಂಡು ನಾವು ನಿಮಗೆ ಹೆಲ್ಪ್ ಮಾಡ್ಬೋದು. ಏನೇನು ಡೌಟ್ಸ್ ಇದೆ ಫಿಶ್ ಬಗ್ಗೆ ಮಾಹಿತಿ ಅದೇನೇ ಇದ್ದರೂ 24/7 ಸಪೋರ್ಟ್ ಇದೆ ನಮ್ಮ ಕಡೆಯಿಂದ. ಇದು ಒಳ್ಳೆ ಅವಕಾಶ ಇದು ಈ ಜಾಗ. ಸೊ ಇದು ಬಂದು ಈ ಜಾಗಲ್ಲಿ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಇದು ಬ್ರೀಡಿಂಗಿಗೆ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ತುಂಬ ಬಂದ್ಬಿಟ್ಟು ಗೌರ್ಮೆಂಟ್ ಕಡೆಯಿಂದ ಸಪೋರ್ಟ್ ಬರುತ್ತೆ, ನಮ್ಮ ಸಬ್ಸಿಡೀಸ್ ಬರುತ್ತೆ. ಸೊ ಅದೆಲ್ಲ ನೀವು ಯೂಟಿಲೈಸ್ ಮಾಡಿಕೊಂಡು ಇದು ನಿಮಗೆ ಒಳ್ಳೆ ಆಪರ್ಚುನಿಟಿ ಇದೆ. ಒಂದು ಏನಂದರೆ, it is one of the unique stuff ಈಗ ಮಾಡ್ತಿರೋದು ಬೆಂಗಳೂರಿಗೆ. ಫಸ್ಟ್ ಟೈಮ್ ಈಗ ಮತ್ಸ್ಯಮೇಳ ಇಲ್ಲಿ ಬೆಂಗಳೂರಲ್ಲಿ ಆಗ್ತಿರೋದು. So I wish all the fishery day ಅದೇನೇ ಇದ್ದರೂ ನಮಗೆ ಒಳ್ಳೇದಾಗಲಿ ಅಂತ ನೆಕ್ಸ್ಟು ಅಷ್ಟೇ. Thank you.